ಬೆಳಗುಂಬ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಎಂ ಸಿ ಚಂದ್ರಕಲಾ ವೆಂಕಟೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ವನ್ನಶಾಮಯ್ಯ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಎಂಸಿ ಚಂದ್ರಕಲಾ ಬೇರೆ ಬೇರೆಯವರು ನಾಮಪತ್ರ ಸಲ್ಲಿಸದ ಕಾರಣ ಎಂ ಸಿ ಚಂದ್ರಕಲಾ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ರೇಣಿಕೇಶ್ ಘೋಷಿಸಿದರು ಈ ವೇಳೆಯಲ್ಲಿ ಮುಖಂಡರು ಅಭಿಮಾನಿಗಳು ಸಿ ಹಂಚಿ ಸಂಭ್ರಮಾಚರಣೆ ನಡೆಸಿದರು ಇವತ್ತಿನ ದಿವಸ ನಮ್ಮ ಬೆಳಗುಂಬ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಚುನಾವಣೆ ಸರ್ ಈ ಅಧ್ಯಕ್ಷರ ಸ್ಥಾನಕ್ಕೆ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದ ಸರ್ವ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅದೇ ರೀತಿ ನಾವು ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ತೀವಿ ಕುಡಿಯುವ ನೀರಿನ ವ್ಯವಸ್ಥೆ ಚರಂಡಿ ವ್ಯವಸ್ಥೆ ಗ್ರಾಮ ನೈರ್ಮಲ್ಯಕರಣ ಮತ್ತೆ ಪಂಚಾಯತಿ ಅಭ್ಯ ಪಂಚಾಯ್ತಿಗೆ ಬರ್ತಕ್ಕಂಥ ಶಾಲೆಗಳಿಗೆ ಚುಚ್ಚು ಮದ್ದವರು ಮತ್ತು ರೋಗ ನಿರೋಧಕ ಲಸಿಕೆ ಕಾರ್ಯಕ್ರಮ ಆಯೋಜನೆ ಮಾಡ್ತೀವಿ ಮತ್ತು ಇದು ಖಾತ ಏಕಾತ ಆಂದೋಲನ ಮಾಡ್ತೀವಿ ಮತ್ತು ರಸ್ತೆಗಳ ಅಭಿವೃದ್ಧಿ ಮಾಡ್ತೀವಿ ಇನ್ನು ಎಲ್ಲ ಕಾರ್ಯಗಳಲ್ಲೂ ಸದಸ್ಯರ ಸಹಕಾರ ಮತ್ತು ಅವರ ಮಾರ್ಗದರ್ಶನದಂತೆ ನಡೀತೀವಿ ಪಂಚಾಯತಿ ಅಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಶ್ರೀಮತಿಯವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಎಲ್ಲ ಸದಸ್ಯರಂದವರಿಗೂ ನಾನು ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೇನೆ ಅದೇ ರೀತಿಯಾಗಿ ಸದಸ್ಯರುಗಳ ಮಾರ್ಗದರ್ಶನ ನಮ್ಮ ನಾಯಕರುಗಳ ಮಾರ್ಗದರ್ಶನ ಮತ್ತು ಮುಖಂಡರುಗಳ ಮಾರ್ಗದರ್ಶನದ ಮೇರೆಗೆ ಒಂದು ಒಮ್ಮತದಿಂದ ನಾವು ಪಂಚಾಯಿತಿಯನ್ನು ಕೊಂಡೋಗ್ತೀವಿ ಅಂತ ಹೇಳ್ತಾ ಎಲ್ಲ ಸದ್ಯ ಸದಸ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಪಂಚಾಯಿತಿ ಬೆರಡೆ ನಿರ್ಮಾಣ ಮಾಡೋದ್ರ ಬಗ್ಗೆ ಪಂಚಾಯಿತಿ ಈಗಾಗಲೇ ಕೆ ಶಿಪ್ ಹೋಗಿದೆ ಈಗ ನಾವು ಜಾಗವೂ ಕೂಡ ಮೂರ್ನಾಲ್ಕು ಜಾಗ ನೋಡಿದ್ದೀವಿ ಸದ್ಯದಲ್ಲೇ ಜಾಗ ಗುರ್ತಿಸಿ ಬೇರೆ ಹತ್ರ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಸದಸ್ಯರುಗಳಿದ್ದಾರೆ ಅವ್ರ ಮಾರ್ಗದರ್ಶನ ಎಲ್ಲ ತೊಗೊಂಡು ನಾವು ಮಾಡ್ತೀವಿ ಓಕೆ ಥ್ಯಾಂಕ್ ಯು ಆಯ್ತಾ